Shivamogga ನಗರದಲ್ಲಿ ಭಾನುವಾರ ಈದ್ ಸಂಭ್ರಮ ಮನೆ ಮಾಡಿತ್ತು. ಮುಸ್ಲಿಮರು ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡ್ರು. ಈದ್ ಮಿಲಾದ್ ಪ್ರಯುಕ್ತ shivamogga ನಗರದ ಪ್ರಮುಖ ಬೀದಿಗಳಲ್ಲಿ ಮುಸ್ಲಿಮರು ಮೆರವಣಿಗೆ ನಡೆಸಿದರು. shivamogga ದ ವಿವಿಧ ಭಾಗಗಳಿಂದ ಆರಂಭಗೊಂಡ ಮೆರವಣಿಗೆ ಜಿಲ್ಲೆಯ ಪ್ರಮುಖ ರಸ್ತೆಗಳಲ್ಲಿ, ವೃತ್ತಗಳಲ್ಲಿ ಹಾದೋಯಿತು. ಮೆರವಣಿಗೆಯಲ್ಲಿ ಸಾವಿರಾರು ಮುಸ್ಲಿಮರು ಭಾಗವಹಿಸಿದ್ರು. ಮೆರವಣಿಗೆ ಹಿನ್ನೆಲೆಯಲ್ಲಿ ಬ್ಯಾನರ್, ಲೈಟಿಂಗ್ಸ್, ಕಟೌಟ್ಗಳಿಂದ ಕಂಗೊಳಿಸ್ತಾ ಇದ್ವು ಎಲ್ಲ ರಸ್ತೆಗಳು. ಮೆರವಣಿಗೆ ಸಂದರ್ಭದಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನು shivamogga ನಗರದಲ್ಲಿ ಮಾಡಲಾಗಿತ್ತು. ಗಾಂಧಿ ಬಜಾರ್ನ ಜಾಮಿಯಾ ಮಸೀದಿಯಿಂದ ಆರಂಭವಾದ ಮೆರವಣಿಗೆ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಮುಕ್ತಾಯ ಆಯಿತು. ಈದ್ ಮಿಲಾದ್ ಮೆರವಣಿಗೆಗೆ ಶುಭ ಕೋರಿದ ಹಿಂದೂ ಸಮಾಜದ ಪ್ರಮುಖರು ಸಹ ಸೌಹಾರ್ದತೆಯನ್ನು ಮೆರೆದರು. ಭದ್ರತೆಗಾಗಿ ಸುಮಾರು ನಾಲ್ಕು ಸಾವಿರ ಪೊಲೀಸರನ್ನ shivamogga ದ ಎಲ್ಲೆಡೆ ನಿಯೋಜನೆ ಮಾಡಲಾಗಿತ್ತು. ಶಾಂತಿಯುತ ಮೆರವಣಿಗೆ ಶಾಂತಿಯುತವಾಗಿ ಮೆರವಣಿಗೆ ಮುಕ್ತಾಯ ಆಯಿತು. ಎಸ್ ಪಿ ಮಿಥುನ್ ಕುಮಾರ್ ಅವರು ಈ ಸೌಹಾರ್ದತೆಗೆ ಮತ್ತು ಶಾಂತಿಯ ಪಾಲನೆಗೆ ಪೊಲೀಸರಿಗೆ ಮತ್ತು shivamogga ನಾಗರಿಕರಿಗೆ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ.